ವಿಧಾನಸಭೆ ಕಲಾಪದಲ್ಲಿ republic kannada ಸುದ್ದಿ ಸ್ಫೋಟಗೊಂಡಿದೆ. ಬಳ್ಳಾರಿ ಬಿಮ್ಸ್ ಕರ್ಮಕಾಂಡದ ಬಗ್ಗೆ ಗಮನ ಸೆಳೆದಿದ್ದಾರೆ ಶಾಸಕ. ಕಲಾಪದಲ್ಲಿ ಬಿಮ್ಸ್ ಅವ್ಯವಸ್ಥೆಯನ್ನ ಪ್ರಸ್ತಾಪ ಮಾಡಿದ್ದಾರೆ ಭರತ್ ರೆಡ್ಡಿ, ನಾರಾ ಭರತ್ ರೆಡ್ಡಿ ಅವರು. ಬಿಮ್ಸ್ಗೆ ಹೋದ್ರೆ ಸತ್ ಹೋಗ್ತೀವಿ ಅನ್ನೋ ಭಯ ಇದೆ ಜನರಲ್ಲಿ. ಬಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯೋಕೆ ರೋಗಿಗಳು ಹಿಂದೇಟ್ ಹಾಕ್ತಿದ್ದಾರೆ. ಹಾಡ ಹಗಲೇ ಕಗ್ಗೋಲೆ ಅಂತಾರಲ್ಲ, ಹಾಗೆ ಬಿಮ್ಸ್ನಲ್ಲಿ ನಡೀತಾ ಇದೆ. ಬಿಮ್ಸ್ ನಿರ್ದೇಶಕರನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಕೈ ಶಾಸಕ ನಾರಾ ಭರತ್ ರೆಡ್ಡಿ ಅವರೇ ಬಿಮ್ಸ್ ಕರ್ಮಕಾಂಡವನ್ನ ಅನಾವರಣ ಮಾಡಿದ್ದಾರೆ. republic kannada ಕೂಡ ಬಿಮ್ಸ್ನ ಅವ್ಯವಸ್ಥೆಯ ಬಗ್ಗೆ ನಿರಂತರವಾಗಿ ವಿಸ್ತೃತವಾಗಿ ವರದಿ ಪ್ರಸಾರ ಮಾಡಿದ್ವಿ. ಈ ವರದಿಯ ಮುಂದುವರೆದ ಭಾಗ ಶಾಸಕರು ಅದನ್ನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಸದನದಲ್ಲೂ ಕೂಡ republic kannada ದ ಸುದ್ದಿ ಸ್ಫೋಟಗೊಂಡಿದೆ. ಬಿಮ್ಸ್ ನಿರ್ದೇಶಕರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಶಾಸಕರು ಕಲಾಪದಲ್ಲಿ ಆಗ್ರಹಿಸಿದ್ದಾರೆ. ವಿಧಾನಸಭೆ ಕಲಾಪದಲ್ಲಿ republic kannada ಸುದ್ದಿ ಸ್ಫೋಟಗೊಂಡಿದೆ. ಬಳ್ಳಾರಿ ಬಿಮ್ಸ್ ಕರ್ಮಕಾಂಡದ ಬಗ್ಗೆ ಗಮನ ಸೆಳೆದಿದ್ದಾರೆ ಶಾಸಕ. ಕಲಾಪದಲ್ಲಿ ಬಿಮ್ಸ್ ಅವ್ಯವಸ್ಥೆಯನ್ನ ಪ್ರಸ್ತಾಪ ಮಾಡಿದ್ದಾರೆ ಭರತ್ ರೆಡ್ಡಿ, ನಾರಾ ಭರತ್ ರೆಡ್ಡಿ ಅವರು. ಬಿಮ್ಸ್ಗೆ ಹೋದ್ರೆ ಸತ್ ಹೋಗ್ತೀವಿ ಅನ್ನೋ ಭಯ ಇದೆ ಜನರಲ್ಲಿ. ಬಿಮ್ಸ್ನಲ್ಲಿ ಚಿಕಿತ್ಸೆ ಪಡೆಯೋಕೆ ರೋಗಿಗಳು ಹಿಂದೇಟ್ ಹಾಕ್ತಿದ್ದಾರೆ. ಹಾಡ ಹಗಲೇ ಕಗ್ಗೋಲೆ ಅಂತಾರಲ್ಲ, ಹಾಗೆ ಬಿಮ್ಸ್ನಲ್ಲಿ ನಡೀತಾ ಇದೆ. ಬಿಮ್ಸ್ ನಿರ್ದೇಶಕರನ್ನ ಕೂಡಲೇ ಸಸ್ಪೆಂಡ್ ಮಾಡಿ ಕೈ ಶಾಸಕ ನಾರಾ ಭರತ್ ರೆಡ್ಡಿ ಅವರೇ ಬಿಮ್ಸ್ ಕರ್ಮಕಾಂಡವನ್ನ ಅನಾವರಣ ಮಾಡಿದ್ದಾರೆ. republic kannada ಕೂಡ ಬಿಮ್ಸ್ನ ಅವ್ಯವಸ್ಥೆಯ ಬಗ್ಗೆ ನಿರಂತರವಾಗಿ ವಿಸ್ತೃತವಾಗಿ ವರದಿ ಪ್ರಸಾರ ಮಾಡಿದ್ವಿ. ಈ ವರದಿಯ ಮುಂದುವರೆದ ಭಾಗ ಶಾಸಕರು ಅದನ್ನ ಕಲಾಪದಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಹಾಗಾಗಿ ಸದನದಲ್ಲೂ ಕೂಡ republic kannada ದ ಸುದ್ದಿ ಸ್ಫೋಟಗೊಂಡಿದೆ. ಬಿಮ್ಸ್ ನಿರ್ದೇಶಕರನ್ನ ಕೂಡಲೇ ಸಸ್ಪೆಂಡ್ ಮಾಡಬೇಕು ಅಂತ ಶಾಸಕರು ಕಲಾಪದಲ್ಲಿ ಆಗ್ರಹಿಸಿದ್ದಾರೆ. ಸುವರ್ಣಸೌಧದಲ್ಲಿ ವಿಧಾನಸಭೆಯ ಐತಿಹಾಸಿಕ ಕಲಾಪ ನಡೆದಿದೆ. ರಾತ್ರಿ 12:51 ತನಕ ಕೂಡ, ಮಧ್ಯರಾತ್ರಿ ತನಕ ಕೂಡ ವಿಧಾನಸಭೆಯ ಕಲಾಪ ಆಗಿದೆ. ಒಂದೇ ದಿನ 14 ಗಂಟೆಗಳ ಕಾಲ ನಡೆದಿದೆ ಈ ಕಲಾಪ. ಬೆಳಗ್ಗೆ 10:30ರಿಂದ ರಾತ್ರಿ 12:51 ತನಕ ಕೂಡ ಚರ್ಚೆ ಮಾಡಿದ್ದಾರೆ ಶಾಸಕರು. 14 ಗಂಟೆ ಕಲಾಪ ನಡೆಸಿ ದಾಖಲೆ ಬರೆದಿದ್ದಾರೆ speaker UT Khader. Speaker UT Khader ಮತ್ತೊಂದು ಕಡೆ ಶಾಸಕರು ಈ ಕಲಾಪದಲ್ಲಿ ಸರಿಸುಮಾರು 14 ಗಂಟೆಗಳು ಹೆಚ್ಚು ಕಾಲ ಚರ್ಚೆ ಮಾಡಿದ್ದಾರೆ ಬೇರೆ ಬೇರೆ ವಿಚಾರಗಳ ಬಗ್ಗೆ. ಸಹಜವಾಗಿ ಜನರಿಗೊಂದು ಆತಂಕ ಆಯಿತು. ಈ ಬಾರಿ ಕೂಡ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತೊಂದು ಕಡೆ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಲಾಪ ಹಾಳಾಗಿ ಹೋಗುತ್ತಾ, ವ್ಯರ್ಥ ಆಗ್ಬಿಡುತ್ತಾ, ಕೋಟಿ ಕೋಟಿ ಖರ್ಚು ಮಾಡ್ತಾ ಇರುವಂತಹ ಈ ಅಧಿವೇಶನದ ಉದ್ದೇಶ ಆದ್ರೂ ಏನು ಅನ್ನೋದು ಬಹುತೇಕರ ಪ್ರಶ್ನೆ ಆಗಿತ್ತು. ಬಟ್ ನಿನ್ನೆ ಸ್ವಲ್ಪ ಮಟ್ಟಿಗೆ ಸಮಾಧಾನ. ಕಲಾಪದಲ್ಲಿ ಗೋಳು ತೋಡಿಕೊಂಡಿದ್ದಾರೆ ಶಾಸಕ ಕಂದಕೂರ್. ಮಧ್ಯಾಹ್ನ 2:30ರಿಂದ ಕಲಾಪದಲ್ಲಿ ಕೂತಿದ್ದೀವಿ ಅನ್ನುವಂತಹ ವಿಚಾರ ಪ್ರಸ್ತಾಪ ಮಾಡಿದ್ರು. ಊಟ ಮಾಡೋದಕ್ಕೂ ಕೂಡ ನೀವು ನಮ್ಮನ್ನ ಬಿಟ್ಟಿಲ್ಲ, ಅಳಲು ತೋಡ್ಕೊಂಡಿದ್ದಾರೆ ಶಾಸಕ ಶರಣಗೌಡ ಕಂದಕೂರ್. ಮಧ್ಯಾಹ್ನದಿಂದ ಹೀಗೆ ಕೂತಿದ್ದೀವಿ, ಊಟಕ್ ಬಿಟ್ಟಿಲ್ಲ, ಊಟಕ್ಕಿಂತ ಹೆಚ್ಚಾಗಿ ಸತ್ತಿದ್ದೀರಾ ಅನ್ನುವಂತಹ ವಿಚಾರವನ್ನ ಅವರು ಪ್ರಸ್ತಾಪ ಮಾಡ್ತಿದ್ದಾರೆ. ಅಂದ್ರೆ ಸಹಜವಾಗಿ ಕಂಟಿನ್ಯೂಸ್ ಆಗಿ ಕೂತ್ಕೊಂಡ್ರೆ ಬೇಸರ ಆಗೋದಕ್ಕೆ ಶುರು ಆಗಿರುತ್ತೆ, ಊಟದ ವ್ಯವಸ್ಥೆ ಸರಿಯಾಗಿರ್ಲಿಲ್ಲ ಅನ್ಸುತ್ತೆ, ಅಂದ್ರೆ ಊಟಕ್ಕೂ ಬಿಟ್ಟಿಲ್ಲ, ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇತ್ತು ಕಲಾಪದಲ್ಲಿ. ಹಾಗಾಗಿ ಶಾಸಕರು ಸ್ವಲ್ಪ ಗರಂ ಆಗಿ ಮಾತನಾಡಿದ್ದಾರೆ ಕಲಾಪದಲ್ಲಿ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪೊಲಿಟಿಕಲ್ ಬ್ಯೂರೋ ಹೆಡ್ ವಿಜಯ್, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. ವಿಜಯ್, ಪ್ರತಿ ಬಾರಿ ಕೂಡ ಈ ಬೆಳಗಾವಿಯ ಅಧಿವೇಶನ ಪ್ರಾರಂಭ ಆದಾಗ ಕೋಟಿ ಕೋಟಿ ಖರ್ಚಾಗುತ್ತೆ, ಕಲಾಪ ಸುಮ್ಮನೆ ಯಾವುದೇ ವಿಚಾರಕ್ಕೆ ವ್ಯರ್ಥ ಆಗ್ಬಿಡುತ್ತಾ, ಇಂಥ ಪ್ರಶ್ನೆಗಳು ಕಾಡ್ತಾ ಇತ್ತು. ಈ ಬಾರಿ ಮೀಸಲಾತಿ ವಕ್ಫ್ ವಿಚಾರಕ್ಕೆ ವ್ಯರ್ಥ ಆಗಿದ್ದನ್ನ ಗಮನಿಸಿದ್ವಿ. ಆದ್ರೆ ನಿನ್ನೆ ನಿಜಕ್ಕೂ ಸಮಾಧಾನಕರ ಸಂಗತಿ ಅಂದ್ರೆ 14 ಗಂಟೆ ಸುದೀರ್ಘವಾಗಿ ಕಲಾಪ. ಸೊ ಯಾವೆಲ್ಲ ವಿಚಾರಗಳಿಗೆ ಸಾಕ್ಷಿ ಆಯ್ತು ಕಲಾಪ? ತಾವು ಕೂಡ ಇದ್ರಿ ಮಧ್ಯರಾತ್ರಿ ತನಕ.
ಎಕ್ಸಾಕ್ಟ್ಲಿ ಶ್ರುತಿ, ಅದೊಂದು ರೀತಿಯಲ್ಲಿ ಒಳ್ಳೆ ಬೆಳವಣಿಗೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕೋಟಿಗಟ್ಟಲೆ 25 ಕೋಟಿ ಖರ್ಚು ಮಾಡಿ ಸದನದ ಬೆಳಗಾವಿಯ ಸದನದ ಕಲಾಪ ಮಾಡ್ತಾ ಇರುವಂತದ್ದು. ಆದ್ರೆ ಏನು ಶಾಸಕರ ಸಮಸ್ಯೆಗಳು, ಕ್ಷೇತ್ರದ ಸಮಸ್ಯೆಗಳು ಸಂಬಂಧಪಟ್ಟಂತೆ, ಜನರ ಸಮಸ್ಯೆ ಸಂಬಂಧಪಟ್ಟಂತೆ ಶಾಸಕರು ಅಲ್ಲಿ ಪ್ರಶ್ನೆ ಮಾಡೋದಕ್ಕೆಲ್ಲೂ ಕೂಡ ಸಮಯ ಸಾಕಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಬೇರೆ ಬೇರೆ ಪ್ರತಿಭಟನೆ, ಪಂಚಮಸಾಲಿ ಸೇರಿದಂತೆ ಒಂದ್ ಕಡೆ ಗಲಾಟೆ ಇವೆಲ್ಲವೂ ಕೂಡ ಸಾಕಷ್ಟು, ಒಂದ್ ಕಡೆ ಮತ್ತೊಂದ್ ಕಡೆ ಸಂತಾಪ ಸಂಬಂಧಪಟ್ಟ ಇಡೀ ದಿನ ಇವೆಲ್ಲವೂ ಕೂಡ ಹೋಗಿರುವಂತದ್ದು. ಆದ್ರೆ ನಿನ್ನೆ ಇತಿಹಾಸದಲ್ಲಿ ದಾಖಲೆ ಬರುವಂತಹ, ವಿಧಾನಸಭೆಯ ಇತಿಹಾಸದಲ್ಲಿ ಏನು ದಾಖಲೆ ಇರುವಂತಹ ಅಷ್ಟು ಸಮಯದಲ್ಲಿ ರಾತ್ರಿ 12:50 ಅಂದ್ರೆ ಬಹುತೇಕ ಮಧ್ಯರಾತ್ರಿ 1 ಗಂಟೆಯವರು ಕೂಡ ಸದನದ ಕಲಾಪ ನಡೀತು. ಪ್ರಶ್ನೋತ್ತರ ಕಲಾಪ ಮುಗಿದ ಬಳಿಕ ಶೂನ್ಯ ವೇಳೆಯಲ್ಲಿ ಅಂದ್ರೆ ಗಮನ ಸೆಳೆಯುವಂತಹ ಸೂಚನೆ ಸಂದರ್ಭದಲ್ಲಿ ಆಯಾಯ ಕ್ಷೇತ್ರದ ಸಮಸ್ಯೆಗಳ ಸಂಬಂಧಪಟ್ಟಂತೆ ಶಾಸಕರ ಹಲವು ಶಾಸಕ ಪ್ರಶ್ನೆ ಇತ್ತು. ಸಂಪೂರ್ಣವಾಗಿ ಗಮನ ಸೆಳೆಯುವಂತಹ ಸೂಚನೆಯನ್ನ ಶಾಸಕರ ಪ್ರಶ್ನೆಗಳನ್ನ ಶಾಸಕರಿಂದ ಸಚಿವರಿಗೆ ಉತ್ತರವನ್ನು ಕೊಡಿಸುವಂತಹ ಕೆಲಸವನ್ನ ನಿನ್ನೆ ಮಧ್ಯರಾತ್ರಿ ಕೂಡ ಆಯಿತು. ಯಾರು ಕೂಡ ನಿರೀಕ್ಷೆ ಮಾಡಲಿಲ್ಲ speaker UT Khader ಈ ಮಧ್ಯರಾತ್ರಿವರೆಗೂ ಕೂಡ ಸದನ ನಡೆಸ್ತಾರಂತ. ಅಂದ್ರೆ ಅಷ್ಟರ ಮಟ್ಟಿಗೆ ಗಂಭೀರತೆ ಮತ್ತು ಪ್ರಾಮುಖ್ಯತೆಯನ್ನ ಪಡೆದುಕೊಂಡಿರುವಂತದ್ದು. ಎಲ್ಲಾ ಶಾಸಕರು ಅಂದ್ರೆ ಒಬ್ಬರು ಮಾತ್ರ ಶಾಸಕರು ಆರಂಭದಲ್ಲಿ ಅದಕ್ಕೆ ಸಂಬಂಧಪಟ್ಟಂತೆ ಅಪಸ್ವರ ಎತ್ತಿದ್ರು ಕೂಡ ಹಾಜರಿದ್ದಂತ ಸುಮಾರು 18 ಶಾಸಕರು ಹಾಜರಿದ್ರು, 4ರಿಂದ 5 ಜನ ಸಚಿವರು ಹಾಜರಿದ್ರು. ಎಲ್ಲಾ ಶಾಸಕರು ಕೂಡ ಸ್ಪೀಕರ್ ಅವರ ನಡೆ ಸಂಬಂಧಪಟ್ಟಂತೆ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಅಲ್ಲಿ ಕ್ಷೇತ್ರದ ಸಮಸ್ಯೆಗಳು ಬಗೆಹರಿಯುವಂತದ್ದು ಸಾಕಷ್ಟು ಪ್ರಾಮುಖ್ಯತೆ ವಿಚಾರ ಆಗಿರುವಂತದ್ದು. ಸದನದಲ್ಲಿ ಚರ್ಚೆಯಾದಂತಹ ಸಂದರ್ಭದಲ್ಲಿ, ಸದನದಲ್ಲಿ ಸಚಿವರು ಉತ್ತರ ಕೊಟ್ಟಂತ ಸಂದರ್ಭದಲ್ಲಿ ಆ ಸಮಸ್ಯೆಗಳು ಬಗೆಹರಿಯುವಂತಹ ಸಾಧ್ಯತೆ ಹೆಚ್ಚಿರುವಂತಹ ಹಿನ್ನೆಲೆ ಅದಕ್ಕೆ ಸಾಕಷ್ಟು ಪ್ರಾಮುಖ್ಯತೆ ಪಡ್ಕೊಂಡಿರುವಂತದ್ದು. ಇತಿಹಾಸದಲ್ಲಿ ಸುಮಾರು 14-15 ಗಂಟೆಗಳ ಕಾಲ ನಿರಂತರವಾಗಿ ಸದನ ಕಲಾಪ ನಡೆದಿರುವಂತದ್ದು. ಜೊತೆಗೆ ಮಧ್ಯರಾತ್ರಿ ಕರೆಕ್ಟ್ 1 ಗಂಟೆಯವರೆಗೂ ಕೂಡ ಸದನ ಕಲಾಪ ನಡೆದಿತ್ತು. ಇದೇ ಇತಿಹಾಸದಲ್ಲಿ ಮೊದಲ ಬಾರಿಗೆ ನಡೆದಿರುವಂತದ್ದು. ಅಷ್ಟರ ಮಟ್ಟಿಗೆ ಸದನ ಒಂದು ರೀತಿಯಲ್ಲಿ ಸಾರ್ಥಕತೆ ಕೂಡ ಕಂಡು ಬಂತು. ಲೇಟ್ ಆದ್ರೂ ಕೂಡ ಆದ್ರೆ ಅಲ್ಲಿ ಸಮಸ್ಯೆಗಳು ಸಂಬಂಧಪಟ್ಟ ಚರ್ಚೆ ಆಗಿರುವಂತದ್ದು. ಒಂದು ಹಂತದಲ್ಲಿ speaker UT Khader ಒಂದು ಮಾತನ್ನು ಹೇಳಿದ್ರು, ಏನೋ ವರ್ಲ್ಡ್ ಕಪ್ ಮ್ಯಾಚ್ ನಡಿಬೇಕಾದ್ರೆ ಮಿಡ್ ನೈಟ್ 3 ಗಂಟೆವರೆಗೂ ಕೂಡ ಎದ್ದಿರ್ತೀರಾ, ಇಲ್ಲಿ ಸದನದ ಕಲಾಪ ಏನು ಸಮಸ್ಯೆಗಳು ಸಂಬಂಧಪಟ್ಟಂತೆ ಕ್ಷೇತ್ರ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಚರ್ಚೆ ಆಗಬೇಕು, ಇಲ್ಲಿ ಮಧ್ಯರಾತ್ರಿ ಅಂತ ಹೇಳುವ ಮೂಲಕ ಶಾಸಕರು ಕೂಡ ಒಂದು ಸಂದೇಶವನ್ನ ಕೊಟ್ಟರು. ಇದು ಒಂದು ರೀತಿಯಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಯಾಕಂದ್ರೆ ಜನರ ತೆರಿಗೆ ದುಡ್ಡಲ್ಲಿ ಕಲಾಪ ನಡೀತಿರುವಂತ ಹಿನ್ನೆಲೆಯಲ್ಲಿ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು.
ಎಸ್,
ಆ ಕೆಲಸ ನಿನ್ನೆ ರಾತ್ರಿ ಆಯ್ತು ಅಂತಾನೆ ಕೂಡ ಹೇಳ್ಬೋದು ನಿನ್ನೆ ಕಲಾಪದಲ್ಲಿ. ಶ್ರುತಿ.
ಓಕೆ ವಿಜಯ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸರಿ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.